Raj makeup mantra SIMC RMMನಿಂದ ಬೆಂಗಳೂರಿನಾದ್ಯಂತ RMM ಶಾಖೆಗಳ ವಿಸ್ತರಣೆಯೊಂದಿಗೆ ಉದ್ಯೋಗ ಅವಕಾಶ. ಕಲಾವಿದರನ್ನು RMM ಅಕಾಡೆಮಿಗೆ ತರಬೇತಿದಾರರಾಗಿ ನಿಯೋಜಿಸಲಾಗುವುದು. ಮುಖ್ಯ ವರ್ಗ: ಒಂದನೇ ಬಹುಮಾನ 1 ಲಕ್ಷ, ಎರಡನೇ ಬಹುಮಾನ 50,000, ಮೂರನೇ ಬಹುಮಾನ 25,000. ವಿಜೇತರಿಗೆ ನಗದು ಬಹುಮಾನ ನೀಡಲಾಗುವುದು.
ಬ್ಯಾಂಗ್ಳೂರಲ್ಲಿ ಮೂರು ಬ್ರಾಂಚಸ್ ಇದೆ. ಆ್ಯಕ್ಚುಲಿ ನಾನು ಈ ಪ್ರೊಫೆಷ್ನಲ್ಲಿ ಒಂದು ಕಂಪನಿಯನ್ನು ಒಂದು ಥಾಟ್ಸ್ ಮೇಲೆ ಈ ಮೇಕಪ್ ಪ್ರೊಫೆಷನ್ ತೊಗೊಂಡು ಹೋಗ್ಬೇಕು ಅನ್ಕೊತಾ ಇದ್ದೀನಿ. ಆಲ್ ಓವರ್ ಇಂಡಿಯಾದಲ್ಲಿ ಕಾರ್ಪೊರೇಟ್ ಶೂಟ್ಸ್ ಯಾವ ಥರ ಇರುತ್ತೋ, ಕಾರ್ಪೊರೇಟ್ ಕಂಪ್ನೀಸ್ ಯಾವ ಥರ ಇರುತ್ತೋ, ಅದೇ ಥರ ಮೇಕಪ್ಪನ್ನು ಒಂದು ಕಾರ್ಪೊರೇಟ್ ಲೆವೆಲ್ ತೊಗೊಂಡೋಗಿ ಲಕ್ಷಾಂತರ ಜನಕ್ಕೆ, ಲಕ್ಷಾಂತರ ಜನ ಮೇಕಪ್ ಆರ್ಟಿಸ್ಟ್ಗಳಿಗೆ ಜಾಬ್ ಕೊಡಬೇಕನ್ನೋದೇ ಈ ರಾಜ್ ಮೇಕಪ್ ಮಂತ್ರ ಕಂಪ್ನಿಯ ಉದ್ದೇಶ.
ಯಾವಾಗ ಈ ಥರ ಪ್ಲ್ಯಾನ್ ಬಂದು ಕಾರ್ಪೊರೇಟ್ ಲೆವೆಲ್ ಮಾಡಬೇಕು? ಐಡಿಯಾ?
ಈ ಐಡಿಯಾ ಏನಕ್ಕೆ ಬಂತು ಅಂತಂದರೆ, ನಾನು ಫೀಲ್ಡ್ ವರ್ಕು, ಗ್ರೌಂಡ್ ವರ್ಕ್ ಮಾಡುವಾಗ ತುಂಬ ಜನ ಮೇಕಪ್ ಆರ್ಟಿಸ್ಟ್ಗಳದ್ದು ಸರ್ವೀಸು ಅಷ್ಟು ಕ್ವಾಲಿಟಿ ಇಲ್ಲ ಅಂತ ಗೊತ್ತಾಯಿತು ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ಮೇಲೆ. ಸೊ ಆವಾಗ ಆ ಎಕ್ಸ್ಪೀರಿಯೆನ್ಸ್ನ ಬ್ರೇಕ್ ಮಾಡೋಕ್ಕೆ ನನ್ನದೇ ಆದ ಒಂದು ಸ್ಟುಡಿಯೋ ಓಪನ್ ಮಾಡಿಕೊಂಡು, ಅಕಾಡೆಮಿ ಓಪನ್ ಮಾಡಿಕೊಂಡು, ಅದರಲ್ಲಿ ಗುಡ್ ಕ್ಲಾಸಸ್ ಕೊಟ್ಟು, ಒಳ್ಳೆ ಮೇಕಪ್ ಆರ್ಟಿಸ್ಟ್ನ ಟ್ರೈನ್ ಅಪ್ ಮಾಡಿ, all over Karnataka, all over India ಮಾಡಿ, ಒಂದು ಕಂಪ್ನಿ ಲೆವೆಲಲ್ಲಿ ಬೆಳೆಸ್ಬೇಕನ್ನೋದೇ ನನ್ನ ಉದ್ದೇಶ ಆಗಿದೆ.
ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ?
ಸರ್, ಈಗ ಕನಿಷ್ಠ ಅಂದರೆ ಇಲ್ಲಿ ತುಂಬ ಒಂದು 2000 ಜನವರೆಗೂ ಎನ್ಕ್ವೈರಿ ಇತ್ತು. ಬಟ್ ಇಲ್ಲಿ ಸ್ಪೇಸ್ ಕಾರಣಾಂತರಗಳಿಂದ ಒಂದು 500 ಜನ ಮಿನಿಮಮ್ ಅಂತ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರೋದು. 500 ಜನ ಪಾರ್ಟಿಸಿಪೆಂಟ್ಸು, 500 ಜನ ಮಾಡಲ್ಸು, 500 ಜನ ಅಸಿಸ್ಟೆಂಟ್ಸು.
ಇದು ಎಂಟ್ರಿ ಫೀಸ್ ಎಲ್ಲ?
ಟೋಟಲ್ ಎಂಟ್ರಿ ಫೀಸು 999. ಆ 999 ಇಡೋದಕ್ಕೆ ರೀಸನ್ ಏನು ಅಂತಂದರೆ, ಇವಾಗ ಫ್ರೀ ಆಫ್ ಕಾಸ್ಟಲ್ಲೇ ಮಾಡಿಸ್ಬೋದು ನಾವು. ಬಟ್ ಫ್ರೀ ಆಫ್ ಕಾಸ್ಟ್ ಅಂದ ತಕ್ಷಣ ಬರ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಬರಲ್ಲ. ಸೊ ಅದಕ್ಕೆ 999 ಅಂತ ಕಾಸ್ಟ್ ಇಟ್ಟಾಗ ಬರ್ತಾರೆ ಎಷ್ಟು ಜನ ಕನ್ಫರ್ಮ್ ಅನ್ನೋದು ಸಿಗುತ್ತಲ್ಲ ನಮಗೆ, ಆ ಕನ್ಫರ್ಮ್ಗೋಸ್ಕರ ನಾವು 999 ಅಂತ ಇಟ್ಟಿರ್ತೀವಿ ಅಷ್ಟೇ. ಬಟ್ ಆ 999 ವರ್ತಬಲ್ ನಾವು ಗೌರ್ಮೆಂಟ್ ಅಪ್ರೂವಲ್ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ, ಒಂದು ಮೊಮೆಂಟು ಕೊಡ್ತೀವಿ, ಒಂದು ಫುಡ್ಡು ಪ್ರೊವೈಡ್ ಮಾಡ್ತೀವಿ ಮತ್ತು ಒಂದು ಜಾಬ್ ಕೊಡ್ತೀವಿ.
ಸೊ ಇದರಿಂದ ಅವ್ರಿಗೆ ಒಳ್ಳೆ ಲೈಫ್ ಸಿಗುತ್ತೆ ಅನ್ನೋದು ನನ್ನ ಉದ್ದೇಶ.
ಇನ್ನೂ ಯಾವ ಥರ ಬೇರೆ ಪ್ಲ್ಯಾನ್ಸ್ಗಳಿದೆಯಾ ಸರ್? ನೆಕ್ಸ್ಟ್ ಈ ಈವೆಂಟ್, ನೆಕ್ಸ್ಟ್ ಫ್ಯೂಚರ್ಲಿ ನಿಮ್ಮ ಪಾರ್ಟಿಸಿಪೇಟ್ ಮಾಡಿ ಯಾವ ಥರ ಅವ್ರಿಗೆ ಅವಕಾಶ ಬರ್ತದೆ?
ಆ್ಯಕ್ಚುಲಿ ಇವಾಗ ಇವೆಂಟಿಂದ ದೊಡ್ಡದಾಗಿ ಮಾರ್ಕೆಟಿಂಗ್ ಮಾಡಬೇಕಂತ ಒಂದು ಆಸೆ ಇದೆ. ಸೊ ಇಷ್ಟು ದಿನ ನಾನು ಮಾರ್ಕೆಟಿಂಗ್ ಮಾಡ್ತಿರ್ಲಿಲ್ಲ, ಸೋಷಿಯಲ್ ಮೀಡ್ಯಾದಲ್ಲೂ ಇರಲಿಲ್ಲ. ಇಷ್ಟು ವರ್ಷ ನಾನು 6 ಟು 7 ಇಯರ್ಸಿಂದ ಮೌತ್ ಟು ಮೌತ್ ವರ್ಕಿಂದನೇ ನಾನು ಆಲ್ ಓವರ್ ಇಂಡಿಯಾ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದಿದ್ದು. ಸೊ ಇವಾಗ ಕಾರ್ಪೊರೇಟ್ ಲೆವೆಲ್ ಅಂದ ತಕ್ಷಣ, ಬಟ್ ಇವಾಗ ನ್ಯೂ ಜನ್ರೇಷನ್ ಅಪ್ಡೇಟ್ ಅವ್ರಿಗೆಲ್ಲ ಬೇಕಾಗಿರೋದೆಲ್ಲ ಮೋಸ್ಟ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಇದ್ರೇ ಅವ್ರಿಗೊಂಥರ ಟ್ರಸ್ಟ್ ಅನ್ನೋ ಉದ್ದೇಶದಿಂದ ಇರುತ್ತೆ. ಸೊ ಆ ಉದ್ದೇಶಕ್ಕೆ ಇವಾಗ ಮಾರ್ಕೆಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದರಿಂದ ಮಾರ್ಕೆಟಿಂಗು ಈವೆಂಟಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಈವೆಂಟಿಂದ ಮಾರ್ಕೆಟಿಂಗ್ ಮಾಡಿಕೊಂಡು ಲಕ್ಷಾಂತರ ಜನಕ್ಕೆ ವರ್ಕ್ ಕೊಡಬೇಕನ್ನೋದೇ ರಾಜ್ ಮೇಕಪ್ ಮಂತ್ರ ಉದ್ದೇಶ ಆಗಿರುತ್ತೆ.
ಅಂತ, ಫೌಂಡರ್ ಆಫ್ ರಾಜ್ ಮೇಕಪ್ ಮಂತ್ರ. ಇವ್ರು ನನ್ನ ಹಸ್ಬೆಂಡ್ ಆನಂದ್ ಅಂತ. ಆ್ಯಕ್ಚುಲಿ ಈ ಇವೆಂಟ್ ಬಂದುಬಿಟ್ಟು ನಾವೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಪಾರ್ಟಿಸಿಪೆಂಟ್ಸ್ಗೆ, I mean makeup ಆರ್ಟಿಸ್ಟ್ಗೆ ಕ್ರಿಯೇಟ್ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಇದೊಂದು ಪ್ಲ್ಯಾಟ್ಫಾರ್ಮ್ನ ಅರೇಂಜ್ ಮಾಡಿದ್ದೀವಿ. ಆ್ಯಸ್ ಯೂಶುವಲ್ ಅವರಿಗೆ ಹೊರಗಡೆನೂ ಅಷ್ಟೇ, ಕ್ಲೈಂಟ್ಸ್ ಹತ್ರ ಅವರು ಹೇಗೆ ಅಪ್ರೋಚ್ ಮಾಡಬೇಕು, ಏನು, ಅದು ಕೂಡ ಒಂದು ನಾಲೆಡ್ಜ್ ಬೂಸ್ಟಪ್ ಆಗಲಿ, ಅವ್ರಿಗೊಂದು ಪಾಸಿಟಿವಿಟಿ ಬಿಲ್ಡಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿರೋದು. ಸೊ ಅವ್ರ ಜೊತೆ ನಾನು ಬಾಂಡಿಂಗು ಕೂಡ ಹಾಗೆ ಬಿಲ್ಡಪ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಸ್ ಆಫ್ now ನೆಕ್ಸ್ಟಿಗೂ ಅಷ್ಟೇ, ಸಪೋಸ್ ಅವ್ರಿಗೆ ಏನಾದರೂ ವೇಕೆನ್ಸೀಸ್ ಆರ್ ಜಾಬ್ ಆಪರ್ಚುನಿಟಿ ಏನಾದರೂ ನಾನು ಕ್ರಿಯೇಟ್ ಮಾಡಿಕೊಡ್ಬೇಕು ನನ್ನ ಕೈಯಿಂದ ಅಂತ ಅಂದರೆ, ನಾನು ಅದನ್ನು ಕೂಡ ನನ್ನ ಕಡೆಯಿಂದ ಪಾಸಿಬಿಲಿಟಿ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಎಫರ್ಟ್ ಹಾಕ್ತಾ ಇದ್ದೀನಿ. Hope for the success. Thank you so much.
Madam, ಯಾವ ಥರ ಈಗ ಮೇಕಪ್ಪಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಗಳೆಲ್ಲ ಇದ್ದಾರೆ, ಆರ್ಟಿಸ್ಟ್ಗಳಿದ್ದಾರೆ.
ಹಾಂ,
ಸೊ ನಿಮ್ಮಲ್ಲಿ ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆರ್ಟಿಸ್ಟ್ಗಳು ಬಂದಿದ್ದಾರೆ ಮೇಕಪ್ಪಲ್ಲಿ?
ಆ್ಯಕ್ಚುಲಿ ನಮ್ಮದು ರಾಜ್ ಮೇಕಪ್ ಮಂತ್ರ ಬಂದು ನಮ್ಮ ಕ್ವಾಲಿಟಿಗೆ ನೇಮ್ ಆಗಿರೋದು. ಸೊ ಅದೇ ಕ್ವಾಲಿಟಿ ಬಂದುಬಿಟ್ಟು ಅದೇ ಕ್ವಾಲಿಟಿ ಬಂದು ನಾವು ಎಲ್ಲರಿಗೂ ಹೇಳ್ಕೊಡ್ಬೇಕು ಅಂತ ಇರೋದು. ಸೊ ನಮ್ಮ ಹತ್ರ ಯಾರೇ ಜಾಬ್ ಅಂತ ಬಂದ್ರೂ ನಾವು ಅವ್ರಿಗೆ ಆ ಕ್ವಾಲಿಟಿನೇ ಕೊಟ್ಟು ಹೊರಗಡೆ ಅವ್ರು ನಮ್ಮ ಕ್ಲೈಂಟಿಗೂ ಕೂಡ ಅದೇ ಬೆಸ್ಟ್ ಕೊಡ್ಬೇಕಂತಲೇ ನಾವು ಅವ್ರನ್ನ ಪುಷ್ ಆನ್ ಮಾಡ್ತಾ ಇದ್ದೀವಿ.
ಮೇಡಮ್, ಇದು ಬ್ರಾಂಚಸ್ ಎಲ್ಲ ಇದೆ, ಬೇರೆ ಬೇರೆ ಬ್ರಾಂಚಸ್ ಇದೆ ಬೆಂಗಳೂರಲ್ಲಿ?
ಬ್ರಾಂಚಸ್ ಆ್ಯಕ್ಚುಲಿ ನಮ್ಮದು ಬಂದು ಬನಶಂಕರಿಯಲ್ಲಿ ಒಂದಿದೆ, RR ನಗರಲ್ಲಿ ಒಂದಿದೆ, ಬಸವೇಶ್ವರ ನಗರಲ್ಲಿದೆ. ಇದೇ ಥರ ಏರಿಯಾ ವೈಸ್ ಒಂದೊಂದು ಬ್ರಾಂಚಸ್ ಮಾಡಬೇಕು. ಸೊ ಎಲ್ರಿಗೂ ಈಸಿಯಾಗಿ ರೀಚ್ ಆಗಬೇಕು ಅಂತ ಹೋಪ್ ಇದೆ. ಸೊ ನೋಡೋಣ ಹೇಗಾಗುತ್ತೆ ಗೊತ್ತು.
ಎಂಟೈರ್ ಕರ್ನಾಟಕ ಮಾಡೋ ಪ್ಲ್ಯಾನ್ಸ್ ಏನೋ ಇದೆಯಾ ಮೇಡಮ್?
ವರ್ಲ್ಡ್ ವೈಡೇ ಇದೆ, ಕರ್ನಾಟಕ ಇಲ್ಲ. <laughs> ನೋಡೋಣ ಹೇಗಾಗುತ್ತೆ ಅಂತ. So hope for the best ಅಷ್ಟೇ.
Thank you. Thank you.
yeah.